Hello everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತು ಕೆಲವೊಂದು ತುಂಬಾ ಉಪಯೋಗ ಆಗುವಂತಹ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ, ಒಂದು ಟಿಪ್ ಆದರೂ ಯೂಸ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಬನ್ನಿ, ಟಿಪ್ ನಂಬರ್ 1 ಏನು ಅಂತ ನೋಡೋಣ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಯೂಸ್ಫುಲ್ ಆಗಿದೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ಈ ರೀತಿ ನಾವು ಜೇನುತುಪ್ಪವನ್ನು ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ಆ ಜೇನುತುಪ್ಪ ಬೇಗ ಒಂಥರ ಸ್ಮೆಲ್ ಅನ್ನೋದು ಬಂದುಬಿಟ್ಟು ಬೇಗ ವೇಸ್ಟ್ ಆಗೋಗ್ತಾ ಇರುತ್ತೆ. ಆ ರೀತಿ ಕೆಟ್ಟೋಗ್ದಿರ ಇರಬೇಕು ಅಂದರೆ ಈ ರೀತಿ ಒಂದೆರಡು ಮೆಣಸನ್ನು ಇದರಲ್ಲಿ ಹಾಕಿ ಇಡಿ. ಈ ರೀತಿ ಹಾಕಿ ಇಡೋದ್ರಿಂದ ನಮಗೆ ಆ ಜೇನುತುಪ್ಪ ಅನ್ನೋದು ಕೊಳ್ತೋಗೋದಿಲ್ಲ. ಟಿಪ್ ನಂಬರ್ 2, ಮನೆಯಲ್ಲಿ ಈ ರೀತಿ ಸ್ಕೂಲ್ಸ್ ಹೋಗುವಂಥ ಮಕ್ಕಳು ಮತ್ತು ಆಫೀಸ್ಗೆ ಹೋಗುವಂಥ ಹಸ್ಬೆಂಡ್ಸ್ ಈ ರೀತಿ ಇರ್ತಾರಲ್ಲ, ಶೂಸ್ ಎಲ್ಲ ಹಾಕ್ಕೊಂಡಿರ್ತಾರೆ. ಶೂಸ್ ನಮಗೆ ಟೈಮ್ ಇಲ್ಲ ಅಂದಾಗ ಪಾಲಿಷ್ ಮಾಡೋದಕ್ಕೆ ಆಗೋದಿಲ್ಲ. ಪಾಲಿಷ್ ಮಾಡಬೇಕು ಅಂದಾಗ ಪಾಲಿಷ್ ಏನಾದರೂ ಆಗೋಗಿದ್ರೆ ಈ ರೀತಿ ಟ್ರೈ ಮಾಡಿ. ವ್ಯಾಸ್ಲಿನನ್ನು ಸ್ವಲ್ಪ ತಗೊಂಡು ಆ ಶೂಗೆ ಅಪ್ಲೈ ಮಾಡಿ. ಈ ರೀತಿ ಅಪ್ಲೈ ಮಾಡಿದ ನಂತರ ಒಂದು ಟಿಶ್ಯೂ ಪೇಪರು ಇಲ್ಲಾಂದರೆ ಒಂದು ಕ್ಲಾತು ತಗೊಂಡು ಈ ರೀತಿ ಕ್ಲೀನಾಗಿ ಒರೆಸಿ. ಈ ರೀತಿ ಒರೆಸೋದ್ರಿಂದ ನಮಗೆ ಆ ಶೂ ಪಾಲಿಷ್ ಮಾಡ್ದಂಗೆ ಕ್ಲೀನಾಗೇ ಇರುತ್ತೆ ಮತ್ತು ಶೈನಿ ಆಗಿ ಕೂಡ ಇರುತ್ತೆ. ನಿಮ್ಗೆ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕ್ಲೀನಾಗಿ ಶೈನಿಯಾಗಿ ಕಾಣಿಸ್ತಾ ಇದೆ ಅಂತ. ಒಂದು ಶೂ ಪಾಲಿಷ್ ಮಾಡಿದ್ದೀನಿ, ಇನ್ನೊಂದು ಶೂ ಪಾಲಿಷ್ ಮಾಡಿಲ್ಲ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ ನೀವೇ ನೋಡ್ಬೋದು. ಇವಾಗ ಆ ಶೂ ಕೂಡ ಈ ರೀತಿ ವ್ಯಾಸ್ಲಿನನ್ನು ಅಪ್ಲೈ ಮಾಡಿಬಿಟ್ಟು ಒರೆಸಿ ತೋರಿಸ್ತೀನಿ ನೋಡಿ. ನಮ್ಮ ಶೂ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಪಾಲಿಷ್ ಮಾಡಿದಂಥ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ. ಮನೆಯಲ್ಲಿ ಪಾಲಿಷ್ ಏನಾದರೂ ಆಗೋಗಿದೆ ಅಂದಾಗ ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಒಂದು ಲೈಕನ್ನು ಮಾಡಿ ಸಪೋರ್ಟ್ ಮಾಡಿ. ಟಿಪ್ ನಂಬರ್ 3, ನಾವು ಈ ರೀತಿ ಮನೆಗೆ ಶಾವಿಗೆಯನ್ನು ತರ್ತಾ ಇರ್ತೀವಿ. ಹಾಗೆ ಪ್ಯಾಕೆಟ್ಸಲ್ಲಿದ್ದರೆ ಹುಳ ಬೀಳೋದು ಚಾನ್ಸಸ್ ಇರುತ್ತೆ. ಆ ರೀತಿ ಹುಳ ಬಿಡ್ದಿರ ನಮಗೆ ಶಾವಿಗೆ ಅನ್ನೋದು ತುಂಬ ಚೆನ್ನಾಗಿ ಜಾಸ್ತಿ ಹೊತ್ತು ದಿನ ಇರಬೇಕು ಅಂದರೆ ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಬಿಟ್ಟು ನಾವು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿಕೊಂಡ್ರೆ ನಮಗೆ ಆ ಶಾವಿಗೆ ಅನ್ನೋದು ತುಂಬ ದಿನ ಬರುತ್ತೆ, ಹುಳ ಅನ್ನೋದು ಬೀಳೋದಿಲ್ಲ. ಟಿಪ್ ನಂಬರ್ 4, ನಾವು ಈ ರೀತಿ ಡ್ರೈ ಫ್ರೂಟ್ಸ್ ತೊಗೊಂಡಿರ್ತೀವಿ. ಡ್ರೈ ಫ್ರೂಟ್ಸ್ ತೊಗೊಂಡಿದ್ರೆ ಅದು ಎಲ್ಲಂದ್ರಲ್ಲಿ ಹಾಕಿರ್ತೀವಿ, ಬೇಗ ಹುಳ ಅನ್ನೋದು ಬಿದ್ದು ಮತ್ತು ನಾವು ತಿನ್ನೋದಕ್ಕೆ ಆಗೋದಿಲ್ಲ, ಮತ್ತು ಸ್ವಲ್ಪ ಮೆತ್ತಗಾಗೋಗುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಸ್ವಲ್ಪ ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಬಿಟ್ಟು ಟೈಟಾಗಿ ಮುಚ್ಚಳನ್ನು ಇಡಿ. ಮುಚ್ಚಳನ್ನು ಹಾಕಿಬಿಟ್ಟು ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ದಿನ ಬರುತ್ತೆ ಮತ್ತು ಮೆತ್ತಗೆ ಕೂಡ ಆಗೋದಿಲ್ಲ, ಮತ್ತು ಬೇಗ ಹುಳ ಅನ್ನೋದು ಬೀಳೋದಿಲ್ಲ. ಈ ರೀತಿ ಟ್ರೈ ಮಾಡಿ ನೋಡಿ.
ಇನ್ನು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದು ನನಗೆ ತುಂಬಾ ಇಂಪಾರ್ಟೆಂಟು, ನನಗೆ ಸಪೋರ್ಟ್ ಮಾಡ್ದಂಗೂ ಇರುತ್ತೆ. ಪ್ಲೀಸ್ ಒಂದು ಲೈಕು, ಒಂದು ಸಬ್ಸ್ಕ್ರೈಬನ್ನು ಮಾಡಿ. ಟಿಪ್ ನಂಬರ್ 5, ನಾವು ಈ ರೀತಿ ಕೊಬ್ಬರಿಯನ್ನು ಓಪನ್ ಮಾಡಿಟ್ಟಿರ್ತೀವಲ್ಲ, ಅದು ಓಪನ್ ಮಾಡಿಟ್ಟಿರುವಾಗ ಮತ್ತು ಅದು ಬೇಗ ಕಲರ್ ಚೇಂಜ್ ಆಗೋಗಿ ಬೇಗ ಕೆಟ್ಟೋಗ್ತಾ ಇರುತ್ತೆ, ನಮ್ಗೆ ತುಂಬ ದಿನ ಬರೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಸ್ವಲ್ಪ ನಾವು ಯೂಸ್ ಮಾಡುವಂಥ ಆಯಿಲನ್ನು ಈ ಕೊಬ್ಬರಿಗೆ ಅಪ್ಲೈ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಕೊಬ್ಬರಿ ಅನ್ನೋದು ತುಂಬ ದಿನ ಫ್ರೆಶ್ ಆಗಿ ಇರುತ್ತೆ, ಬೇಗ ಕೊಳ್ತೋಗೋದಿಲ್ಲ. ನಿಮಗೆ ಈ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ಯೂಸ್ ಆಗಿದೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಮಾಡಿ. Thank you.